ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ಆ ತಾಯಿ ಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ನೆಮ್ಮದಿ, ಶಾಂತಿ, ಆರೋಗ್ಯ, ಆರೋಗ್ಯ ಮೇನಾಗಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕು ಫ್ರೆಂಡ್ಸ್. ಆರೋಗ್ಯ ಕೊಟ್ಟು ನೆಮ್ಮದಿ ಶಾಂತಿ ಕೊಟ್ಟು ಕಾಪಾಡಲಿ ಫ್ರೆಂಡ್ಸ್. ನೀವು ಕೇಳಿದ್ನೆಲ್ಲ ಕೊಟ್ಟು ಆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಮಾಡಲಿ. ನೋಡಿ, ನಾನು ಮನೇಲೇ ಸಾಂಬಾರು ಪೌಡ್ರು ಮಾಡಿಕೊಂಡು ಸ ಬೇಳೆ ಟೊಮೊಟೊ ಕೂಗ್ಸಿಕ್ಕಿದೆ ಫ್ರೆಂಡ್ಸ್. ಹಬ್ಬಕ್ಕೆ ಅಂತ ನಾನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಬೇಳೆ ಟೊಮೊಟೊ ಈ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ತಿಳಿ ಸಾರಿನ ಪುಡಿ, ಅದು ಫ್ರೆಂಡ್ಸ್. ಇದು ಬೇಳೆ, ಬರೀ ಬೇಳೆ ಟೊಮೆಟೊ, ಇದಕ್ಕೆ ನುಗ್ಗೆಕಾಯಿ ಹಾಕ್ಕೊಬೋದು. ತುಂಬ ಅಂದರೆ ತುಂಬ ರುಚಿಕರವಾಗಿತ್ತು ಈ ಸಾಂಬಾರು. ನಾನು ಬೇರೆ ಇಲ್ಲಿ ಈರುಳ್ಳಿ ಬಳಸೇ ಇಲ್ಲ ಫ್ರೆಂಡ್ಸ್ ಈ ಸಾಂಬಾರಿಗೆ, ಬರೀ ಟೊಮೆಟೊ ಬೇಳೆ ಅಷ್ಟೇ ಪೌಡ್ರು ಮಾಡಿಕೊಂಡು ಒಗ್ಗರಣೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ತುಂಡು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಹುಣ್ಸೆಹಣ್ಣು ರಸ, ರುಚಿಗೆ ತಕ್ಕಷ್ಟು ಉಪ್ಪು. ಸುಮಾರು ಒಂದು ಇಪ್ಪತ್ತು ಜನ ಇದ್ರಲ್ಲಿ ಊಟ ಮಾಡಿದ್ರು ಫ್ರೆಂಡ್ಸ್. ತುಂಬ ರುಚಿಕರವಾಗಿತ್ತು ಈ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಕಾಳುಗೊಜ್ಜಿಗೋಸ್ಕರ ನಾನು ಇಡೀ ನೈಟು ಕಡಲೆಕಾಳು ಬಟಾಣಿ ನೆನೆಸಿಟ್ಕೊಂಡಿದ್ದೆ. ಆಲೂಗಡ್ಡೆ ಬೀನ್ಸ್ ಹಾಕಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮುಳುಗಿಸೋಷ್ಟು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾಲ್ಕು ವಿಸಿಲ್ ಬರ್ಸ್ಕೊತೀನಿ ಇದನ್ನು. ಅಷ್ಟು ಬೇಗ ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಈ ಕಾಳುಗೊಜ್ಜು ನಾಲ್ಕು ವಿಸಿಲ್ ಬರೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಕಾಳುಗೊಜ್ಜು. ನೀವು ಒಮ್ಮೆ ಟ್ರೈ ಮಾಡಿ. ಇದೆಲ್ಲ ಹಬ್ಬದ ಅಡುಗೆ ನಾನು ಮಾಡ್ತಾಯಿದ್ದೀನಿ. ಇನ್ನೊಂದು ದೊಡ್ಡ ಕುಕ್ಕರಲ್ಲಿ ನೋಡಿ ಕಾಳುಗೊಜ್ಜಿಗೋಸ್ಕರ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಲಿ ಈರುಳ್ಳಿ ಕರಿಬೇವಿನ ಸೊಪ್ಪು ಹಿಂಗೆ ಹಾಕ್ಕೊಳ್ಳೋಣ. ತುಂಬ ಅಂದರೆ ತುಂಬ ರುಚಿಕರವಾಗೂ ಬಂದಿತ್ತು ನೋಡಿ. ಈರುಳ್ಳಿ ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂಬಣ್ಣ ಬರಲಿ ಒಂದು ಮೂರು ನಿಮಿಷ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ನೋಡಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಕ್ಕೆ ಬಿಟ್ಬಿಡೋಣ. ಮತ್ತು ಬದನೆಕಾಯಿನ ಹಚ್ಚಿಟ್ಟಿದ್ದೀನಿ, ಆ ಬದನೆಕಾಯಿನ ಇದಕ್ಕೆ ಹಾಕಿ ಫ್ರೈ ಆಗ್ತಾಯಿರಲಿ. ಅಷ್ಟು ಬೇಗ ನಾವು ಖಾರ ರುಬ್ಕೊಂಬರೋಣ. ನೋಡಿ, ಬದನೆಕಾಯಿ ಗುಂಡು ಬದನೆಕಾಯಿ ಇದೆ, ಇದರಲ್ಲಿ ಉದ್ದ ಬದನೆಕಾಯಿ ಇದೆ. ಚೆನ್ನಾಗಿ ಫ್ರೈ ಆಗ್ತಾಯಿರಲಿ. ಸ್ವಲ್ಪ ಅರ್ಶಿನ ಹಾಕಿ ಬಿಟ್ಬಿಡೋಣ. ಇದು ಫ್ರೈ ಆಗ್ತಾಯಿರಲಿ, ಸ್ಲಿಮ್ಮಲ್ಲಿ ಇಟ್ಟಿರ್ತೀನಿ. ಅಷ್ಟು ಬೇಗ ಇದು ಖಾರಕ್ಕೆ ರುಬ್ಕೊಂಬರೋಣ. ನೋಡಿ, ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ ಹಚ್ಚಿರೋದು ಕಾಳುಗೊಜ್ಜಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಕಾಳುಗೊಜ್ಜು. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬದನೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಅದು ಬೇಯ್ತಾ ಇರಲಿ. ನೋಡಿ, ಎರಡು ಈರುಳ್ಳಿ, ಎರಡು ಟೊಮೆಟೊ, ಒಂದು ಚಕ್ಕೆ ಪೀಸು, ನಾಲ್ಕರಿಂದ ಐದು ಲವಂಗ ಅಷ್ಟೇ ಇದಕ್ಕೆ ಮಸಾಲೆ. ಜಾಸ್ತಿ ಏನು ಬೇಡ ಫ್ರೆಂಡ್ಸ್ ಇದಕ್ಕೆ. ತುಂಬ ಅಂದರೆ ತುಂಬ ಮೈಲ್ಡಾಗೂ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಟೇಸ್ಟು. ಒಮ್ಮೆ ಟ್ರೈ ಮಾಡಿ. ಈ ಹಬ್ಬದ ಅಡುಗೆ ಏನೇನಿದೆ ಫ್ರೆಂಡ್ಸ್ ಎಲ್ಲ ಪ್ರತಿಯೊಂದು ನಾನು ಮಾಡಿ ಮಾಡ್ತಾ ಇರೋದು. ಇದು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ, ಫುಲ್ಲು ವೀಡಿಯೋ ಮಾಡೋಕ್ಕೆ ಸಮಯದ ಅಭಾವ ಫ್ರೆಂಡ್ಸ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಇದು ಹಾಕ್ಕೊಂಡು ಫೈನಾಗಿ ರುಬ್ಕೊಂಬರೋಣ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕಾಗುತ್ತೆ. ಕಾಯಿ ತುರಿ, ಕಾಯಿ ಫ್ರೆಶ್ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬರೋಣ. ನೋಡಿ, ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ ನಾನು. ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ಅಚ್ಚ ಖಾರದ ಪುಡಿ, ಜೀರಾ ಪೌಡ್ರು ಎಲ್ಲ ಹಾಕ್ಕೊಂಡು ರುಬ್ಕೊಂಬರೋಣ. ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಬರೋಣ ಫ್ರೆಂಡ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಫ್ರೆಶ್ ಕೊಬ್ಬರಿ ಅಂದರೆ ಹಸಿ ತೆಂಗಿನಕಾಯಿ ತುರಿ ರುಬ್ಬಿ ಇದು ಕಾಳುಗೊಜ್ಜಿಗೆ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಇದೊಂದು ಹತ್ತು ನಿಮಿಷ ಬೇಯಲಿ, ಹಸಿ ಹೊಸ ವಾಸನೆ ಎಲ್ಲ ಹೋಗಲಿ. ನೋಡಿ, ಕಡಲೆಕಾಳು ಬಟಾಣಿ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು, ಎರಡಕ್ಕೂ ಉಪ್ಪು ಹಾಕಿದ್ದೆ, ಉಪ್ಪೇನು ಬೇಕಾಗಲ್ಲ. ಈಗ ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಕಾಳುಗೊಜ್ಜು ರೆಡಿ ಆಗುತ್ತೆ ಫ್ರೆಂಡ್ಸ್.
ನಾನು ಡ್ರೈ ಫ್ರೂಟ್ಸ್ ಒಬ್ಬಟ್ಟು ಮಾಡಿದ್ದೆ ಇದ್ರ ಜೊತೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಪುಳಿಯೋಗರೆ ಪುಳಿಯೋಗರೆ ವಿಡಿಯೋ ಇನ್ನೊಂದು ಸಲ ಪೋಸ್ಟ್ ಮಾಡ್ತೀನಿ. ಮನೇಲಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ ನೋಡಿ. ಗೋಧಿ ನುಚ್ಚಿನ ಪಾಯಸ ಮಾಡ್ತಾಯಿದ್ದೀನಿ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಕೊಬ್ಬರಿ, ಡ್ರೈ ಫ್ರೂಟ್ಸು, ಗೋಧಿ ನುಚ್ಚು ಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿಕ್ಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆನೂ ನೆನೆಸಿ ಮಾಡಿದ್ದೆ. ಈ ಕಡಲೆಬೇಳೆ ಮತ್ತು ಗೋಧಿ ನುಚ್ಚಿನ ಪಾಯಸ ತುಂಬ ಒಳ್ಳೆಯದು ಲಕ್ಷ್ಮೀ ದೇವಿಗೆ. ನೋಡಿ, ಹಬ್ಬದ ಅಡುಗೆ ಈ ಥರ ಐತಿ. ಇದಕ್ಕೆ ಅನ್ನ ಸಾರು ಒಂದು ಬಡಿಸಿಲ್ಲ, ಸ್ವೀಟ್ ಒಂದು ಬಡಿಸಿಲ್ಲ ಫ್ರೆಂಡ್. ಅದು ದೇವಿ ನಿಮಗೆ ನೆಮ್ಮದಿ, ಶಾಂತಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.